ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಆಶಿಸಿ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಪೂಜಮ್ಮ ದೇವಿಯವರ ನಾಲ್ಕನೇ ವರ್ಷದ ಹೂವಿನ ಕರಗ ಮಹೋತ್ಸವ. ಹೂವಿನ ಕರಗ ವೀಕ್ಷಿಸಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು. ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘ, ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಯುವಕರ ಸಂಘ ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮಸ್ಥರಿಂದ ಶ್ರೀ ಪೂಜಮ್ಮ ದೇವಿಯವರ ನಾಲ್ಕನೇ ವರ್ಷದ ಹೂವಿನ ಕರಗ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ರಾತ್ರಿ ಹತ್ತು ಗಂಟೆಗೆ ದೇವಾಲಯದಿಂದ ಓಳೂರಿನ ವಸಂತಕುಮಾರ್ ಅವರ ಹೂವಿನ ಕರಗಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕರಗ ಹೊತ್ತು ದೇವಾಲಯದಿಂದ ಆಚೆ ಬರುತ್ತಿದ್ದಂತೆ ನೆರೆದಿದ್ದ ಭಕ್ತಾದಿಗಳು ಕರಗದ ಮೇಲೆ ಮಲ್ಲಿಗೆ ಹೂವುಗಳನ್ನು ಚೆಲ್ಲಿ ಗೋವಿಂದ ನಾಮಸ್ಮರಣೆ ಮಾಡಿ ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ನಂತರ ದೇವಾಲಯದ ಬಳಿಯಿಂದ ಗ್ರಾಮದ ಹೃದಯ ಭಾಗದ ಊರು ಬಾಗಿಲಿನ ಬಳಿ ನಡೆಯುತ್ತಿದ್ದ ವಾದ್ಯಗೋಷ್ಠಿ ವೇದಿಕೆಗೆ ಆಗಮಿಸಿದ ಹೂವಿನ ಕರಗ ಕೆಲ ಕಾಲ ತಮಟೆ ವಾದ್ಯಗಳು ಹಾಗೂ ಸಿನಿಮಾ ಹಾಡುಗಳ ತಾಳಕ್ಕೆ ವಿವಿಧ ಭಂಗಿಗಳಲ್ಲಿ ನೃತ್ಯ ಮಾಡಿ ನೆರೆದಿದ್ದ ಭಕ್ತರ ಜನಮನ ಸೆಳೆಯಿತು. ಚಿಂತಾಮಣಿಯ ಸತ್ಯ ಡ್ಯಾನ್ಸ್ ಗ್ರೂಪ್ನಿಂದ ಅದ್ದೂರಿಯಾಗಿ ವಾದ್ಯಗೋಷ್ಠಿ ನಡೆಯಿತು. ನಂತರ ಹೂವಿನ ಕರಗವು ರಾತ್ರಿಯೆಲ್ಲ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಪೂಜೆಗಳನ್ನು ಸ್ವೀಕರಿಸಿ ಬೆಳಗ್ಗೆ ಎಂಟು ಗಂಟೆಗೆ ದೇವಾಲಯಕ್ಕೆ ಮರಳಿತು. ನಂತರ ದೇವಾಲಯದ ಬಳಿ ಒನಕೆ ಕರಗ ಕೂಡ ಅದ್ದೂರಿಯಾಗಿ ನಡೆಯಿತು. ಹೂವಿನ ಕರಗ ಮಹೋತ್ಸವ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಸತೀಶ್ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಶ್ರೀ ಪೂಜಮ್ಮ ದೇವಿಯವರ ಹೂವಿನ ಕರಗ ಮಹೋತ್ಸವದ ಅಂಗವಾಗಿ ಪೂಜಮ್ಮ ದೇವಿಯವರಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ದೇವಾಲಯ ಮತ್ತು ಗ್ರಾಮದ ಪ್ರಮುಖ ಬೀದಿಗಳಿಗೆ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರವನ್ನು ಮಾಡಲಾಗಿತ್ತು. ಇನ್ನು ಸೋಮವಾರ ರಾತ್ರಿ ನಡೆದ ವಾದ್ಯಗೋಷ್ಠಿ ಹಾಗೂ ಹೂವಿನ ಕರಗ ಮಹೋತ್ಸವದಲ್ಲಿ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಜಯಲಕ್ಷ್ಮಿ ಮುನಿರಾಜು, ಚಿಕ್ಕದಾಸರಹಳ್ಳಿ ಗ್ರಾಮದ ಹಿರಿಯ ಮುಖಂಡ ಬ್ಯಾಟ್ರಿ ಶೆಟ್ಟಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರಾಜಣ್ಣ, ಚಿಕ್ಕದಾಸರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯಮ್ಮ ಮುನಿರಾಜು, ನಾಗೇಶ್, ನಾಗರಾಜ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್, ಮುಗಿಲಾಡ್ಪಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುಳಾ ಮುನೇಗೌಡ, ಜೆಡಿಎಸ್ ಯುವ ಮುಖಂಡ ನವೀನ್, ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘದ ಅಧ್ಯಕ್ಷ ದ್ಯಾವಪ್ಪ ಬಿ, ಶ್ರೀ ಮಹರ್ಷಿ ವಾಲ್ಮೀಕಿ ಸೇವಾ ಯುವಕರ ಸಂಘದ ಮಂಜುನಾಥ್ ಸೇರಿದಂತೆ ಚಿಕ್ಕದಾಸರಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಮಂಜುಳಾ ಮು- ಮುನೇಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಚಪ್ಪಾಳೆ ಹೊಡಿಬೇಕು.
ಗೋಪಾಲಣ್ಣವರು ವೇದಿಕೆ ಮೇಲೆ.
ಅವರಿಗೆ ಆ, ಸ್ವಾಗತಿಸೋಣ.
ಚಪ್ಪಾಳೆ ತಟ್ಟಿಸಿ ಪ್ರೋತ್ಸಾಹ ಬೇಕು ಅವರಿಗೆಲ್ಲ. ಹಾಗೆ ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ ನಾಗೇಶ್ ಅವರಿದ್ದಾರೆ. ಅವ್ರಿಗೂ ಸಹ ಆಧಾರ ಸ್ವಾಗತ ಕೋರ್ತಾ ಇದ್ದೇವೆ.
ಹಾಗೆ ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ ನಾಗರಾಜಣ್ಣವರು ಬಂದಿದ್ದಾರೆ.
ನಿನ್ನೆ ದಿವಸ ಹಸಿ ಕರಗ ಬಹಳ ವಿಜೃಂಭಣೆಯಿಂದ ನಡೆಸಿದ್ರು. ಜೊತೆಗೆ ನೀವೆಲ್ಲ ಸಹಕಾರ ಇದ್ದೀರಿ, ಬರೀ ಮುಖಂಡರಂದ್ರೆ ಆಗಲ್ಲ, ಎಲ್ಲರೂ ಸಹಕಾರನು ಬೇಕಾಗಿ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಇವತ್ತಿನ ದಿವಸ ಈ ಒಂದು ಕರಗ ಮಹೋತ್ಸವವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ಎಂಟೂವರೆ ಗಂಟೆಗೆ ಒನಕೆ ಕರಗವನ್ನು ಸಹ ತುಂಬಾ ವಿಶೇಷವಾಗಿ ಮೂರನೇ ವರ್ಷ ನಮ್ಮ ಓಳೂರು ಗ್ರಾಮದ ಗಟ್ಟಳ್ಳಿ, ಓಳೂರು ಗಟ್ಟಳ್ಳಿ ಗ್ರಾಮದ ವಸಂತ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ವಿಶೇಷವಾಗಿ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಇಂತಹ ಒಂದು ಕಾರ್ಯಕ್ಕೆ ತಾವೆಲ್ಲ ಬೃಹದಾಕಾರವಾಗಿ ಬಂದಿದ್ದೀರಿ, ಬಹಳ ಸಂತೋಷ. ಯಾಕೆಂತ ಹೇಳಿದ್ರೆ ದೇವತಾ ಕಾರ್ಯ ಒಂದಾದ್ರೆ ಅದು ಶಾಂತಿ, ಸಮೃದ್ಧಿ, ಒಳ್ಳೆಯ ಮಳೆ ಬೆಳೆ, ಗ್ರಾಮದಲ್ಲಿ ಸುಭಿಕ್ಷತೆಯಿಂದ ಯಾವುದೇ ಪೀಡೆ ಪಿಡುಗುಗಳು ಇಲ್ದಂಗೆ ಗ್ರಾಮ ಬಹಳ ಸಮಾಧಾನವಾಗಿ ಸಂತೋಷವಾಗಿ ಮಕ್ಕಳಿರ್ಬೋದು, ಮರಿಗಳಿರ್ಬೋದು, ಯಾರೇ ಇರ್ಬೋದು, ನೆಮ್ಮದಿ ಜೀವನ ಮಾಡಬೇಕು ಅಂದ್ರೆ ಯಾವುದೇ ಗ್ರಾಮದಲ್ಲಿರ್ಬೋದು ಇಂಥ ಕಾರ್ಯಕ್ರಮಗಳು ಇಂಥ ಕಾರ್ಯಕ್ರಮಗಳು ಗ್ರಾಮದಲ್ಲಿ ನಡೆಯೋದ್ರಿಂದ ಊರು ಯಾವುದೇ ತೊಂದರೆಗೆ ಈಡಾಗಲ್ಲ ಅಂತೇಳಿ ಹಿರಿಯರು ಮಾಡ್ಕೊಂಡ್ ಬರ್ತಾ ಇದ್ದಂತಹ ಒಂದು ಕಾರ್ಯವನ್ನ ಇವತ್ತು ನಮ್ಮ ಗ್ರಾಮದ ಯುವ ಮುಖಂಡರುಗಳು ಎಲ್ಲ ಕಥೆಗಳು ಸೇರಿ ಮಾಡ್ತಾ ಇರೋದು ಬಹಳಷ್ಟು ಸಂತೋಷ ತರ್ತಕ್ಕಂಥ ವಿಚಾರ. ಹಾಗಾಗಿ ಇಷ್ಟೆಲ್ಲ ಮಾಡಿದ್ಮೇಲೆ ನಮ್ಮ ಗ್ರಾಮ ಪಂಚಾಯತ್ ಇರ್ಬೋದು, ಸುತ್ತಮುತ್ತ ಗ್ರಾಮಗಳ ಎಲ್ಲ ಮುಖಂಡರುಗಳನ್ನ ನಾವು ಕರೆದು ಅವರ ಒಂದು ಸಮ್ಮುಖದಲ್ಲಿ ಮಾಡೋದು ಇದು ನಡ್ಸ್ಕೊಂಡ್ ಬಂದಿರತಕ್ಕಂಥ ಒಂದು ಆ ಒಂದು ನಡ್ಸ್ಕೊಂಡ್ ಬಂದಿರತಕ್ಕಂಥ ಸಂಪ್ರದಾಯ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಇವರೆಲ್ಲ ಆಗಮಿಸಿರೋದು ನಮ್ಮ ಒಂದು ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಚಿಕ್ಕದಾಸರಹಳ್ಳಿ ಗ್ರಾಮದ ಹಿರಿಯರು ಪೂಜ್ಯರು ಆದಂಥ ಬ್ಯಾಟರಾಯ ಶೆಟ್ಟಿಯವರೇ ಹಾಗೂ ಮಳಮಾಚನಹಳ್ಳಿ ಗ್ರಾಮದ ಹಿರಿಯರಾದ ಜಗದೀಶಣ್ಣವರೇ, ಬ್ಯಾಟರಾಯಣ್ಣವರೇ, ಮುನೇಗೌಡ್ರೆ ಮತ್ತು ತಾದೂರು ನಮ್ಮ ಪ್ರಭಾಕರ್ ಅವರೇ ಮತ್ತು ಮಳಮಾಚನಹಳ್ಳಿ ಯುವ ಮುಖಂಡರಾದಂಥ ನವೀನ್ ಅವರೇ ಹಾಗೂ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಮುನ್ರಾಜ್ ಅವರೇ.
ವಂದಿಸ್ತಾ, ಏನು ಇವತ್ತು ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಪೂಜಮ್ಮ ತಾಯಿಯ ಕರಗ ಮಹೋತ್ಸವದ ಕಾರ್ಯಕ್ರಮ ಇವತ್ತೇನು ಹಮ್ಮಿಕೊಂಡಿದ್ದೀರಿ, ಆ ಪೂಜಮ್ಮ ತಾಯಿ ಈ ಒಂದು ಚಿಕ್ಕದಾಸರಹಳ್ಳಿ ಗ್ರಾಮದ ಜನತೆಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತೇನು ಚಿಕ್ಕ ಚಿಕ್ಕದಾಸರಹಳ್ಳಿಯ ಜನ ಇದ್ದೀರಿ, ಬಹಳ ಕಷ್ಟಜೀವಿಗಳು, ಬಹಳ ಮುಗ್ಧರು, ಏನು ಕೊಟ್ಟಂತ ಮಾತಿಗೆ ನಡೀತಾ ಇರ್ತಕ್ಕಂಥ ಜನಗಳು, ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಚಿಕ್ಕದಾಸರಹಳ್ಳಿ ಗ್ರಾಮ ಇನ್ನಷ್ಟು ಅಭಿವೃದ್ಧಿ ಆಗಲಿ. ಅಭಿವೃದ್ಧಿಗೆ ಗ್ರಾಮಸ್ಥರು ಎಲ್ಲರೂ ಪಕ್ಷ ಭೇದಗಳನ್ನ ಮರೆತು ಮೊದಲು ಗ್ರಾಮದ ಅಭಿವೃದ್ಧಿ ಆಗಬೇಕು, ಗ್ರಾಮದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ದೊರಕಬೇಕು, ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡಬೇಕು, ಗ್ರಾಮಗಳಿಗೆ ಚರಂಡಿ ವ್ಯವಸ್ಥೆಗಳಾಗಬೇಕು, ರೋಡ್ ವ್ಯವಸ್ಥೆ ಆಗಬೇಕು. ಇದಕ್ಕೆಲ್ಲ ನೀವು ಚಿಕ್ಕಬಳ್ಳಾಪುರ ಚಿಕ್ಕದಾಸರಹಳ್ಳಿಯ ಗ್ರಾಮದ ಎಲ್ಲ ಜನಗಳು ಪಕ್ಷಾತೀತವಾಗಿ ಸಹಕರಿಸಿ, ಈಗೇನಿದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಚಿಕ್ಕದಾಸರಳ್ಳಿ ಅಭಿವೃದ್ಧಿಗೆ ನೀವೆಲ್ಲ ಒತ್ತು ಕೊಟ್ಟಿದ್ದೆ ಆದ್ರೆ ಚಿಕ್ಕದಾಸರಳ್ಳಿ ಗ್ರಾಮ ಮಾದರಿ ಆಗ್ತಕ್ಕಂಥ ಯಾವುದೇ ಸಂಶಯ ಇಲ್ಲ. ಆದ್ರಿಂದ ಚಿಕ್ಕದಾಸರಳ್ಳಿ ಗ್ರಾಮದ ಜನತೆ ಏನಿದ್ದೀರಿ, ಈ ಒಂದು ಗ್ರಾಮಕ್ಕೆ ಏನೇನು ಕೆಲಸಗಳಾಗಬೇಕಾಗಿದೆ ಈ ಒಂದು ಮಳಮಾಚನಹಳ್ಳಿ ಗ್ರಾಮ ಪಂಚಾಯತ್ ಮುಖಾಂತರ ಮಾಡಿಸ್ಕೊಂಡು ಈ ಒಂದು ಗ್ರಾಮ ಇನ್ನಷ್ಟು ಅಭಿವೃದ್ಧಿ ಪಥದಲ್ಲಿ ಸಾಗ್ಲಿ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಚಿಕ್ಕದಾಸರಳ್ಳಿ ಜನತೆಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಬ್ಯಾಟ್ರಾಯಪ್ಪನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ.